Hello guys, ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್, ನಮ್ಮ SR level ಏನಿದೆ ಅದನ್ನು ಯಾವ ಥರ ಚಾರ್ಟ್ಗೆ ಆ್ಯಡ್ ಮಾಡಬೇಕು, ಹಾಗೆ ಹೊಸ ವರ್ಷನ್ V6 ಏನೇನು ಚೇಂಜಸ್ ಆಗಿದೆ, ಸೊ ಏನೇನು ಅಪ್ಡೇಟ್ ಮಾಡಿದ್ದೀವಿ ಅವೆಲ್ಲ ಕೂಡ ಡೀಟೇಲಾಗಿ ಹೇಳ್ತೀನಿ. ಇದು ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ, ಸೊ SR level ನೀವು ಫಸ್ಟ್ ಟೈಮ್ ನೀವು ಆ್ಯಡ್ ಮಾಡ್ತಾ ಇದ್ದೀರಾ ಚಾರ್ಟ್ಗೆ ಅಂದರೆ ನಿಮಗೂ ಹೆಲ್ಪ್ ಆಗುತ್ತೆ. ಅದೇ ಥರ ಆಲ್ರೆಡಿ SR level use ಮಾಡ್ತಿರೋರಿಗೆ ಹೊಸ ವರ್ಷನಲ್ಲಿ ಏನೇನು ಬಂದಿದೆ ಸೊ ಅದೆಲ್ಲ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಫುಲ್ ವೀಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಓಕೆ, ಸೊ ಅದೇ ಥರ ಈಗ ನಾವು ಫಸ್ಟ್ ಏನು ಮಾಡಬೇಕು ಅಂತಂದರೆ ಈ ಇಂಡಿಕೇಟರ್ ಸೆಕ್ಷನ್ ಹೋಗಬೇಕು. ಇಲ್ಲಿ ನಮಗೆ ಇನ್ವೈಟ್ ಓನ್ಲಿ ಅಂತ ಆಪ್ಷನ್ ಆಲ್ರೆಡಿ ನಿಮಗೆ ಕಾಣ್ತಿದೆ. ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ Wavetraderkannada V6 ಇದೇ ನಮ್ಮ SR level, ಇದನ್ನು ನಿಮ್ಮ ಚಾರ್ಟ್ಗೆ ಆ್ಯಡ್ ಮಾಡ್ಕೋಬೇಕು. ಸೊ ಆ್ಯಡ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ಥರ ಕಾಣಿಸುತ್ತೆ. ನೀವೇನೂ ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ನಿಮ್ಗೆ ಆಲ್ರೆಡಿ ಇದು ಡಿಫಾಲ್ಟ್ ಆಗಿ ಇಂಟ್ರಾಡೇಗೆ ಏನೇನು ಬೇಕೋ ಅದು ಕಂಪ್ಲೀಟ್ ಆಗಿ ಆ್ಯಡ್ ಆಗಿದೆ. ಸೊ ನಿಮ್ಗೇನಾದರೂ ಈಗ ನೆಕ್ಸ್ಟ್ ಸೊ ನಾನು ಮಂತ್ಲಿ ಇದನ್ನು ಮಾಡಬೇಕು, ಏನು ಪೊಸಿಷನ್ ಮಾಡಬೇಕು, ಅಥವಾ ಸ್ಟಾಕಲ್ಲಿ ಸ್ವಿಂಗ್ ಟ್ರೇಡ್ ಮಾಡಬೇಕು, ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಒಂದು ವರ್ಷದ ಲೆವೆಲ್ಸ್ ನೋಡಬೇಕು, ಸೊ ಅದನ್ನೆಲ್ಲ ಮಾಡಬೇಕು ಅಂತಂದರೆ ಏನೇನು ಮಾಡಬೇಕು ಅದೆಲ್ಲ ಹೇಳ್ತೀನಿ. ಅದೇ ಥರ ನಿಮಗೆ ಕಲರ್, ಸೊ ಇಲ್ಲಿ ಆಲ್ರೆಡಿ ನಾನು ಡಿಫಾಲ್ಟ್ ಆಗಿ ಬ್ಲ್ಯಾಕ್ ಕಲರ್ ಬ್ಯಾಕ್ಗ್ರೌಂಡ್ಗೆ ಸೆಟ್ ಮಾಡಿಟ್ಟಿದ್ದೀನಿ ಇಲ್ಲಿ. ಸೊ ನೀವೇನಾದರೂ ವೈಟ್ ಕಲರ್ ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ಯಾವ ಥರ ಕಲರ್ ಚೇಂಜ್ ಮಾಡ್ಕೋಬೇಕು ಅವೆಲ್ಲ ಕೂಡ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ ಒಂದ್ಸರಿ ನೀವು ಆ್ಯಡ್ ಮಾಡ್ಕೊಂಡಿದ್ದ ತಕ್ಷಣ ನೀವೀಗ ಹೊಸದಾಗಿ SR level add ಮಾಡ್ತಿದ್ದೀರಾ ಅಂದರೆ ನೀವು ಒಂದು ಸ್ಮಾಲ್ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೀವು ಟ್ರೇಡಿಂಗ್ ವ್ಯೂ ಸೆಟ್ಟಿಂಗ್ಸ್, ಇಲ್ಲಿ ನನ್ನ ಮೌಸ್ ಕರ್ಸರ್ ಕಾಣ್ತಾ ಇದೆಯಲ್ವಾ, ಇಲ್ಲಿಗೆ ಬಂದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಸಿಂಬಲ್ ಒಳಗಡೆ ಈ colour bars based on previous close ಇದನ್ನು ಅನ್ಟಿಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದೇನು ಮಾಡುತ್ತೆ ನಿಮಗೆ ಗ್ಯಾಪ್ ಅಪ್ ಆದರೆ ಆ ಗ್ಯಾಪ್ ಅಪ್ನೇ ಕನ್ಸಿಡರ್ ಮಾಡಿ ರೆಡ್ ಕ್ಯಾಂಡಲ್ ಆಗಿದ್ರು ಕೂಡ ನಿಮಗೆ ಗ್ರೀನ್ ಕ್ಯಾಂಡಲ್ ತೋರಿಸಿನೇ ನಿಮಗೆ ತೋರಿಸುತ್ತೆ. ಅದಕ್ಕೋಸ್ಕರ ಇದನ್ನು ಅನ್ಟಿಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ಸೆಷನ್ ಅಂತ ಇರುತ್ತೆ. ಇಲ್ಲಿ ನೀವು ರೆಗ್ಯುಲರ್ ಟ್ರೇಡಿಂಗ್ ಅವರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಎಕ್ಸ್ಟೆಂಡೆಡ್ ಟ್ರೇಡಿಂಗ್ ಅವರ್ಸ್ ಅಂತ ಸೆಲೆಕ್ಟ್ ಮಾಡಿರ್ತಾರೆ. ಎಕ್ಸ್ಟೆಂಡೆಡ್ ಟ್ರೇಡಿಂಗ್ ಅವರ್ಸ್ ಸೆಲೆಕ್ಟ್ ಮಾಡಿಕೊಂಡ್ರೆ ಸೊ ನಮಗೆ SR level present ಡೇದು ಕಾಣಿಸಲ್ಲ, ನಿನ್ನೆದು ಮಾತ್ರ ಕಾಣಿಸುತ್ತೆ. ಅದಕ್ಕೋಸ್ಕರ ಸೊ ರೆಗ್ಯುಲರ್ ಟ್ರೇಡಿಂಗ್ ಅವರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು SR level use ಮಾಡ್ತಿರೋರೆಲ್ಲ ಎಲ್ಲರೂ ಕೂಡ ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕು ನೀವು. ಓಕೆ, ಸೊ ಇದನ್ನು ರೆಗ್ಯುಲರ್ ಟ್ರೇಡಿಂಗ್ ಅವರ್ ಅಂತ ಮಾಡಿಕೊಂಡು ಓಕೆ ಅಂತ ಕೊಡಿ. ಸೊ ಅದಾದಮೇಲೆ ಸಾರಿ ಇನ್ನೊಂದು ಆಪ್ಷನ್ ಬಿಟ್ಬಿಟ್ಟೆ ನಾನು. ಇದೇ ಸಿಂಬಲ್ ಕೆಳಗಡೆ ಸ್ಟೇಟಸ್ ಲೈನ್ ಅಂತ ಇದೆ. ಆ ಸ್ಟೇಟಸ್ ಲೈನಲ್ಲಿ ಇಲ್ಲಿ ನೋಡಿ ಇಂಡಿಕೇಟರ್ಸ್ ಟೈಟಲ್ ಅಂತ ಇದೆ. ಇದನ್ನು ಇನ್ಪುಟ್ನ ನೀವು ಆಲ್ರೆಡಿ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿರುತ್ತೆ. ನೋಡಿ ಇಲ್ಲಿ ಇಷ್ಟು ದೊಡ್ಡ ಲೈನ್ ಕಾಣಿಸುತ್ತೆ ನಿಮಗೆ, ಅದ್ರ ವ್ಯಾಲ್ಯೂ ಏನೇನಿದೆ ಅವೆಲ್ಲ ಕಾಣಿಸ್ತಾ ಹೋಗುತ್ತೆ. ಅದನ್ನು ನಾವು ಈಗ ನೀವು ನಾರ್ಮಲ್ ಯಾವುದೇ ಇಂಡಿಕೇಟರ್ ಮಾಡಿದ್ರು ಕೂಡ ಅಷ್ಟೇ, ಆ್ಯಡ್ ಮಾಡಿದ್ರು ಕೂಡ ಅಷ್ಟೇ, ಅದ್ರ ವ್ಯಾಲ್ಯೂಸ್ ಏನೇನಿದೆ ಅದೆಲ್ಲ ಕಾಣಿಸುತ್ತೆ. ಇದು ಚಾರ್ಟ್ನ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಇನ್ಪುಟ್ಸ್ನ ಅನ್ಟಿಕ್ ಅಂತ ಮಾಡ್ಕೊಂಬಿಡಿ. ಆವಾಗ ನಿಮ್ಗೆ ನೋಡಿ ಜಸ್ಟ್ ನಿಮ್ಗೆ ಇಂಡಿಕೇಟರ್ಸ್ ಮಾತ್ರ ನೀಟಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟು ಓಕೆ ಅಂತ ಕೊಡಿ. ಸೊ ಅದಾದಮೇಲೆ ಇದು ಒಂದು basic settings. Okay, SR level add ಮಾಡೋರಿಗೆ ನಿಮಗೆ ಟ್ರೇಡಿಂಗ್ ವ್ಯೂ ಬಗ್ಗೆ ಕಂಪ್ಲೀಟ್ ಸೆಟ್ಟಿಂಗ್ಸ್ ಬೇಕು ಅಂತಂದರೆ ನಾನು ನಿಮಗೆ ಈ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಪಿನ್ ಮಾಡಿರ್ತೀನಿ, ನೀವು ನೋಡ್ಬೋದು. ಸೊ ಅದಾದಮೇಲೆ ನೀವು ನೆಕ್ಸ್ಟ್ ಈಗ ಈ ಕಲರ್ಗಳು ಚೇಂಜ್ ಮಾಡೋಕ್ಕೆ ಸೊ ಏನೇನು ಆಪ್ಷನ್ಸ್ ಇದೆ ಅವೆಲ್ಲ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ನೋಡಿ, ಈ Wavetraderkannada ಅಂತ ಇಲ್ಲಿ ಆ್ಯಡ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ಇಲ್ಲಿ ಆ್ಯಡ್ ಆಗಿದೆ. ಇದ್ರ ಮೇಲೆ ನಾವು ಮೌಸ್ ಕರ್ಸರ್ನ ತೊಗೊಂಡೋದ್ರೆ ನಮಗಿಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಕಾಣುತ್ತೆ. ಓಕೆ, Wavetraderkannada ಅದ್ರ ಮೇಲೆ ಸೆಟ್ಟಿಂಗ್ ಆಪ್ಷನ್ ಕಾಣುತ್ತೆ. ಈ ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಇನ್ಪುಟ್ ಅಂತ ಇರುತ್ತೆ. ಇದ್ರ ಮೇಲೆ ಮಾತ್ರ ನೀವು ಇದಿಷ್ಟನ್ನು ಮಾತ್ರ ಮಾಡಬೇಕು, ಇಲ್ಲಿ ಸ್ಟೈಲು ವಿಸಿಬಿಲಿಟಿ ಅದಕ್ಕೆ ಹೋಗಬಾರ್ದು. ಓಕೆ, ಸೊ ಈ ಇನ್ಪುಟ್ಸಲ್ಲಿ ನಿಮಗೆ SRL inputs ಅಂತ ಇದೆ. ಇದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ಅದು ಡಿಫಾಲ್ಟ್ ಆಗಿ ಹಾಗೇ ಇರಲಿ. ನೀವೇನಾದರೂ ಫಾರೆಕ್ಸಲ್ಲಿ ಮಾಡ್ತೀರಾ ಅಂದರೆ ಇದ್ರ ವ್ಯಾಲ್ಯೂ ಚೇಂಜ್ ಮಾಡಬೇಕಾಗತ್ತೆ, ಅದನ್ನು ನಾನು ನಿಮಗೆ ಫಾರೆಕ್ಸ್ ಹೇಳುವಾಗ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ SR level 1 ಅಂತ ಇದೆ. ಸೊ ಅದಾದಮೇಲೆ SR level 2 ಅಂತ ಇದೆ, ಅದಾದಮೇಲೆ SR level 3 ಅಂತ ಇದೆ. ಸೊ ಮೊದಲು SR level 2ವರೆಗೂ ಇತ್ತು, ಈ ಹೊಸ ವರ್ಷನಲ್ಲಿ SR level 3 ನಮಗೆ ಅಪ್ಡೇಟ್ ಆಗಿದೆ. ಅಂದರೆ ನಾವು ಟ್ರೇಡ್ ಮಾಡುವಾಗ ಡೈಲಿ, ವೀಕ್ಲಿ, ಮಂತ್ಲಿ ಈ ಮೂರೂ ಲೆವೆಲ್ಸ್ನ ನಾವು ಕ್ಲಬ್ ಮಾಡಿ ಟ್ರೇಡ್ ಮಾಡೋದ್ರಿಂದ ಸೊ ನಮಗೆ ಒಂದರಲ್ಲೇ ಈ ಮೂರೂ ಲೆವೆಲ್ಸ್ ಬರೋ ಥರ ಅಪ್ಡೇಟ್ ಮಾಡಿದ್ದೀವಿ. ಓಕೆ, ಸೊ ಇದು ಅಪ್ಡೇಟೆಡ್ ವರ್ಷನಲ್ಲಿರುವಂಥ ಹೊಸ ಅಪ್ಡೇಟ್. ಸೊ ಅದಾದಮೇಲೆ ನೆಕ್ಸ್ಟು ಇಲ್ಲಿರೋ ಆಪ್ಷನ್ಗಳ ಬಗ್ಗೆ ಹೇಳ್ತೀನಿ ನೋಡಿ. SR level 1ನಲ್ಲಿ ನಾನು ಡೇಟಾನ 1 ಅಂತ ಕೊಟ್ಟಿದ್ದೀನಿ. ಸೊ ಡೇಟಾ ಅಂದರೆ ಏನು? ಡೇಟಾ ಅಂದರೆ ಸೊ ನಾನೇನಾದರೂ ಈ ಡೇಟಾನ 0 ಅಂತ ಮಾಡಿದ್ರೆ ಇದ್ರ ವ್ಯಾಲ್ಯೂ ನೋಡಿ ಇಲ್ಲಿ ಕಾಣಿ, ಈ ಬಾಕ್ಸ್ ಇಲ್ಲಿ ಕಾಣಿ, ಇಲ್ಲಿ ಬಾಕ್ಸ್ ಹೊರಟೋಗುತ್ತೆ ನಿಮಗೆ. ನೋಡಿ ಈಗ ಇದನ್ನು ಓಕೆ ಅಂತ ಕೊಡ್ತೀನಿ ನೋಡಿ, ಈಗ ಈ ಬಾಕ್ಸ್ ಹೊರಟೋಯ್ತು ಅಲ್ವಾ? ಅಂದರೆ ಇಂಟ್ರಾಡೇ ಲೆವೆಲ್ಸ್ ಏನಿದೆ ಅದು ಹೊರಟೋಗ್ಬಿಡುತ್ತೆ ನಮಗೆ. ಈಗ ಇಲ್ಲಿ ಮಂತ್ಲಿ ಇದೆ, ವೀಕ್ಲಿ ಲೆವೆಲ್ಸ್ ಇದೆ. ಸೊ ಇಂಟ್ರಾಡೇ ಲೆವೆಲ್ ಹೊರಟೋಯ್ತು. ಇದನ್ನು ನಾನು ಈಗ 1 ಅಂತ ಮಾಡಿದ್ರೆ ನನಗೀಗ ಬರುತ್ತೆ. ಸೊ ಅದೇ ಥರ 2 ಅಂತ ಮಾಡ್ತೀನಿ ನೋಡಿ, ಈಗ 2 ಅಂತ ಮಾಡಿದ್ರೆ ನನಗೆ ನಿನ್ನೆ ಲೆವೆಲ್ಸ್ ಏನು ಟ್ರೇಡ್ ಆಗಿ ಹೋಗಿದೆ ಅದು ಕಾಣಿಸುತ್ತೆ ನೋಡಿ, ಇಲ್ಲಿ ಬರ್ತಿದೆ ಈಗ. ಸೊ ನೋಡಿ 2 ನಿನ್ನೆ ಲೆವೆಲ್ಸ್ ಬಂತು, ಅಷ್ಟು ಇಂಟ್ರಾಡೇ ಲೆವೆಲ್ಸ್ ಅಷ್ಟು ಕಾಣಿಸುತ್ತೆ ನನಗೆ. ಓಕೆ, ಸೊ ಅಂದರೆ ನೀವು ಎಷ್ಟು ದಿನದ ಬೇಕಾದರೂ ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಇಲ್ಲಿ ಇದನ್ನು ಬೇಕಾದರೆ 30 ಅಂತ ಕೊಟ್ಟರೆ ಸೊ 30 ಡೇಸ್ ಏನು ಟ್ರೇಡ್ ಆಗಿದೆ ಇಂಟ್ರಾಡೇ ಲೆವೆಲ್ಸ್ ಅದಷ್ಟು ಕಾಣಿಸುತ್ತೆ. ಸೊ ನೀವು ಎಷ್ಟು ದಿನದ ಬೇಕಾದರೂ ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಬಟ್ ನಾವು ಪ್ರೆಸೆಂಟ್ ಟ್ರೇಡ್ ಮಾಡ್ತಾ ಇರೋದ್ರಿಂದ 1 ಅಂತ ಕೊಟ್ಕೊಳ್ಳಿ. ಬ್ಯಾಕ್ ಟೆಸ್ಟ್ ಮಾಡುವಾಗ ಇದನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಟೈಮ್ ಫ್ರೇಮ್ ಅಂತ ಒಂದು ಆಪ್ಷನ್ ಇದೆ. ಅಂದರೆ ನಾನು ಯಾವ ದಿನದ SR level ಹಾಕೊಂಡು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಡೈಲಿ ಟೈಮ್ ಫ್ರೇಮಲ್ಲಿ ಡೇ 1 ಡೇ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ಇಂಟ್ರಾಡೇ SR level ಕೊಡ್ತಿದೆ. ಅಂದರೆ ಬೆಳಿಗ್ಗೆ ನಮಗೆ 9:15ಗೆ ಲೆವೆಲ್ ಕ್ರಿಯೇಟ್ ಮಾಡುತ್ತೆ, ಅಪ್ ಟು 3:30ವರೆಗೂ ಆ ಲೆವೆಲ್ಸ್ ಕೊಡ್ತಾ ಇದೆ. ಸೊ ನಿಮ್ಗೆ ಗೊತ್ತಿದೆ ಅಲ್ವಾ, ನಾವು 3 ಲೆವೆಲ್ಸ್ನು ಕ್ಲಬ್ ಮಾಡಿ ಟ್ರೇಡ್ ಮಾಡ್ತೀವಿ. ಈ SR level 1 ಒಳಗಡೆ ಟೈಮ್ ಫ್ರೇಮಲ್ಲಿ 1 ಡೇ ಅಂತ ಇಟ್ಟಿರ್ತೀವಿ. ಅದೇ ಥರ ಇಲ್ಲಿ SR level 2 ಅದನ್ನು ಕೆಳಗಡೆ ತೋರಿಸ್ತೀನಿ ಆಮೇಲೆ, ಅಲ್ಲಿ 1 ವೀಕ್ ಅಂತ ಇಟ್ಟಿರ್ತೀವಿ. ಅದೇ ಥರ ಇನ್ನೂ ಒಂದಿದೆ SR level 3, ಆಗಲೇ ತೋರಿಸಿದ್ನಲ್ವಾ, ಈಗ ಮುಂದೆ ಕೂಡ ಮತ್ತೆ ತೋರಿಸ್ತೀನಿ. ಅದರಲ್ಲಿ ನಾವು 1 ಮಂತ್ ಅಂತ ಇಟ್ಟಿರ್ತೀವಿ. ಈ ಮೂರೂ ಲೆವೆಲ್ನ ಕ್ಲಬ್ ಮಾಡಿಕೊಂಡು ಟ್ರೇಡ್ ಮಾಡ್ತೀವಿ. ಸೊ ಯಾಕೆ ಆ ಥರ ಮಾಡ್ತೀವಿ ಅಂತಂದರೆ ನಮಗೆ ಅನ್ವಾಂಟೆಡ್ ಟ್ರೇಡ್ ನಮಗೆ ಫಿಲ್ಟರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಟೈಮ್ ಫ್ರೇಮಲ್ಲಿ ನಾನು 1 ಡೇ ಅಂತ ಮಾಡಿದ್ದೀನಿ. ಬೇಕಾದರೆ ಇದನ್ನೇ ನೀವು ಇದೇ ಜಾಗದಲ್ಲಿ 1 ವೀಕು ನೋಡ್ಬೋದು, 1 ಮಂತು ನೋಡ್ಬೋದು, ಅಥವಾ 3 ಮಂತ್ಸ್ ಯಾವ್ದು ಬೇಕಾದರೂ ನೀವು ಇಲ್ಲಿ ನೋಡ್ಕೋಬೋದು.
ಸೊ ಅದಾದಮೇಲೆ ಇದು ಟೈಮ್ ಫ್ರೇಮ್ ಗೊತ್ತಾಯ್ತಲ್ವ ನಿಮ್ಗೆ ಇದು ಯಾವ ಥರ ಅಂತ. ಸೊ ನೀವು ಈಗ ಡಿಫಾಲ್ಟಾಗಿ ಇಂಟ್ರಾಡೇ ಮಾಡ್ತಿರೋರು ಏನು ಚೇಂಜಸ್ ಮಾಡೋದು ಬೇಡ, ಬಟ್ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಸೊ ಅದಾದಮೇಲೆ ಇಲ್ಲಿ T1, T2, 3, T3, T4 ಅಂತ ಇದೆ. ಅಂದರೆ ಆಲ್ರೆಡಿ T1, T2, T3 ಇಲ್ಲೇನು ಕಾಣಿಸ್ತಾ ಇದೆ ಈ ವೈಟ್ ಲೈನ್ಸ್, ಸೊ ಅವೆಲ್ಲ ಟಾರ್ಗೆಟ್ ಲೆವೆಲ್ಸ್ಗಳು, ಇದು ಆಲ್ರೆಡಿ ಆ್ಯಡ್ ಆಗಿದೆ. ಟಾರ್ಗೆಟ್ ಅಂದರೆ ಜಸ್ಟ್ ಅದಕ್ಕೊಂದು ವ್ಯಾಲ್ಯೂ ಕೊಟ್ಟಿರೋದು, ಅದು ಕೂಡ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆ ಈ T3ನೂ ಕೂಡ ಬ್ರೇಕ್ ಮಾಡಿ ಹೋಯಿತು, ಮಾರ್ಕೆಟ್ ತುಂಬ ಅಪ್ಪಲ್ಲಿ ಹೋಯಿತು ಅಥವಾ ತುಂಬ ಡೌನ್ ಆಗಿ ಹೋಗಿದೆ ಅಂದಾಗ ಈ T4 next ಲೆವೆಲ್ನ ನಾವು ಈ ಥರ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಎನೇಬಲ್ ಆಗುತ್ತೆ. ಸೊ ಈ ಥರ ಇದು. ಓಕೆ, ಸೊ ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಪಿ ಡೇಟಾ ಅಂತ ಇದೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ನಾನು ಬೇರೆ ಒಂದು ಆಪ್ಷನ್ ಎನೇಬಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಅದು ನೆಕ್ಸ್ಟ್ ವರ್ಷನಲ್ಲಿ ನಿಮಗೆ ಬರುತ್ತೆ. ಸೊ ಅದಾದಮೇಲೆ ನೋಡಿ ಇಲ್ಲಿ ಕಲರ್ ರೆಸಿಸ್ಟೆನ್ಸ್, ಕಲರ್ ಸಪೋರ್ಟ್ ಮತ್ತು ಕಲರ್ ಟಾರ್ಗೆಟ್ ಅಂತ ಇದೆ. ಸೊ ಇದೇನು ಅಂತಂದರೆ ಇಲ್ಲಿ ನೋಡಿ, ಈಗ ಇಲ್ಲಿ ರೆಸಿಸ್ಟೆನ್ಸ್ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ ನೋಡಿ, ಇದ್ರ ಕಲರ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದ್ರ ಕಲರ್, ಈ ಕಲರ್ ನಿಮಗೆ ನಾನು ಡಿಫಾಲ್ಟಾಗಿ ಈ ಲೆವೆಲ್ ಈ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ. ನಿಮ್ಗೆ ಇದು ಬೇರೆ ಬೇಕು ಅಂದರೆ ಬೇರೆ ಕಲರ್ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿರೋ ಎಲ್ಲ ಲೆವೆಲ್ಸ್ದು ಕಲರ್ ಚೇಂಜ್ ಮಾಡ್ಬೋದು. ಆ ಕಲರ್ ಬಾಕ್ಸಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಚೇಂಜ್ ಮಾಡಿಕೊಂಡ್ರೆ ನಿಮ್ಗೆ ಅದು ಬೇರೆ ಬೇರೆ ಥರ ಕಲರ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾನಿಲ್ಲಿ ಬ್ಲ್ಯಾಕ್ ಕಲರ್ ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತಾ ಇದ್ದೀನಿ ಟ್ರೇಡಿಂಗ್ ವ್ಯೂ, ಕರೆಕ್ಟ್ ಅಲ್ವಾ? ನೀವೇನಾದರೂ ವೈಟ್ ಕಲರ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಈ ಟಾರ್ಗೆಟ್ ಲೈನ್ಗಳೇನಿದೆಯಲ್ವಾ ಇದು ವೈಟ್ ಕಲರಲ್ಲಿ ಕಾಣಿಸಲ್ಲ ನಿಮಗೆ, ವೈಟ್ ಬ್ಯಾಕ್ಗ್ರೌಂಡಲ್ಲಿ ಈ ವೈಟ್ ಕಲರ್ ಕಾಣಿಸಲ್ಲ. ಅಂಥ ಸಿಚುವೇಷನಲ್ಲಿ ಈ ಒಂದು ಕಲರ್ ಏನಿದೆ ಇದನ್ನು ನೀವು ಚೇಂಜ್ ಮಾಡಬೇಕು. ಸೊ ನೀವು ಬೇಕಾದರೆ ಇದನ್ನು ವೈಟ್ ಬ್ಯಾಕ್ಗ್ರೌಂಡಲ್ಲಿ ಯಾವ್ದು ಹೈಲೈಟ್ ಆಗಿ ಕಾಣಿಸುತ್ತೆ, ಬ್ಲ್ಯಾಕ್ ಕಾಣಿಸುತ್ತೆ, ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಸೊ ಕೆಲವೊಬ್ರು ಏನು ಮಾಡ್ತಾರೆ, ನನಗೆ ಈ ಮಧ್ಯದ ಲೆವೆಲ್ ಕಾಣ್ತಿಲ್ಲ ಅಂತ ಅಂದರೆ ನೀವು ವೈಟ್ ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ಕಾಣಲ್ಲ, ವೈಟಲ್ಲಿ ವೈಟ್ ಹೆಂಗೆ ಕಾಣಿಸುತ್ತೆ. ಸೊ ನೀವು ಇದನ್ನು ಕಲರ್ ಚೇಂಜ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಇಷ್ಟು ಆಪ್ಷನ್ ಆಯಿತು. ಅದಾದಮೇಲೆ ಲೈನ್ ಸ್ಟೈಲ್, ಸೊ ಇದು ಆಲ್ರೆಡಿ ಡಿಫಾಲ್ಟ್ ಆಗಿರುತ್ತೆ, ಇದನ್ನೇನು ನೀವು ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ. ಲೈನ್ ವಿಡ್ತ್, ಇವಾಗ ಈ ಲೈನ್ ಏನಿದೆ, ಈ ಲೈನ್ ಇದ್ರದ್ದು ಥಿಕ್ನೆಸ್ ಜಾಸ್ತಿ ಮಾಡಬೇಕು ಅಂದರೆ ಸೊ ನೀವು ಇದನ್ನು ಬೇಕಾದರೆ 2 ಅಂತ ಮಾಡಿದ್ರೆ ಇದಕ್ಕಿಂತ ಸ್ವಲ್ಪ ದಪ್ಪ ಆಗುತ್ತೆ. ಒಂದ್ಸರಿ ಚೇಂಜ್ ಮಾಡಿ ತೋರಿಸ್ತೀನಿ ನೋಡಿ, ಸಾರಿ ಚೇಂಜ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದನ್ನು 2 ಅಂತ ಮಾಡ್ತೀನಿ. ಓಕೆ, ಸೊ ನೋಡಿ ಈಗ ಈ ಲೈನ್ ದಪ್ಪ ಆಗುತ್ತೆ ನೋಡಿ ಅಲ್ವಾ, ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಆಯಿತು ಅಂದರೆ ಥಿಕ್ನೆಸ್ ಜಾಸ್ತಿ ಬಂತು. ಸೊ ಇದನ್ನು ನಾನು ಡಿಫಾಲ್ಟಾಗಿ 1 ಅಂತ ಯೂಸ್ ಮಾಡ್ತೀನಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡ್ಬೋದು. ಅದಾದಮೇಲೆ ಝೋನ್ ಟ್ರಾನ್ಸ್ಪ್ ಅಂತ ಇದೆ, ಅಂದರೆ ಝೋನ್ ಟ್ರಾನ್ಸ್ಪರೆನ್ಸಿ ಅಂದರೆ ಈ ಕಲರ್ ಏನು ಕಾಣಿಸ್ತಾ ಇದೆ ನೋಡಿ ಇದು ಅಲ್ವಾ, ಇದು ಇಂಟ್ರಾಡೇ ಲೆವೆಲ್ ಅಲ್ವಾ, ಇದೆಲ್ಲ ಇಂಟ್ರಾಡೇ ಲೆವೆಲ್, ಇದನ್ನು ಬಿಟ್ಬಿಡಿ, ಇದನ್ನು ನಾನು ಆಮೇಲೆ ಹೇಳ್ತೀನಿ. ಓಕೆ, ಸೊ ಈ ಇಂಟ್ರಾಡೇ ಲೆವೆಲ್ಸ್ ನಿಮಗೆ ಈ ಕಲರ್ ಏನಿದೆ ಇದು ನಿಮ್ಗೆ ತುಂಬ ಡಾರ್ಕ್ ಆಗಬೇಕು, ಈ ಬಾಕ್ಸ್ ಕಲರ್ ತುಂಬ ಡಾರ್ಕ್ ಆಗಿ ಬರಬೇಕು ಅಂತಂದರೆ ಈ ವ್ಯಾಲ್ಯೂನ ಕಡಿಮೆ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ, ಈ ವ್ಯಾಲ್ಯೂ ಏನಿದೆ 70 ಇರೋದನ್ನ ನೀವೀಗ ಇದನ್ನು 50 ಮಾಡ್ತೀನಿ ನಾನೀಗ. ನೋಡಿ ಇದನ್ನು ಅಬ್ಸರ್ವ್ ಮಾಡ್ತಾರೆ, ಈ ಕಲರ್ ಬಾಕ್ಸ್ ಏನಿದೆ ಅದು ಹೈಲೈಟ್ ಆಗುತ್ತೆ, ಇನ್ನು ಡಾರ್ಕ್ ಆಗುತ್ತೆ ನೋಡಿ. ಸೊ ಡಾರ್ಕ್ ಆಯ್ತು ಈಗ ನಿಮಗೆ ನೋಡಿ, ಕರೆಕ್ಟ್ ಅಲ್ವಾ? ಸೊ ಈ ಥರ ನಿಮಗೆ ಡಾರ್ಕ್ ಆಗಬೇಕು, ನನ್ನ ಚಾರ್ಟಲ್ಲಿ ಹೈಲೈಟ್ ಆಗಿ ಕಾಣಿಸ್ಬೇಕು ಅಂತಂದರೆ ಸೊ ಈ ಥರ ನೀವು ಇದನ್ನು ಎಷ್ಟು ಲೋ ಮಾಡ್ತೀರೋ ಅಷ್ಟು ಡಾರ್ಕ್ ಆಗಿ ಕಾಣಿಸುತ್ತೆ, ನೀವು ಎಷ್ಟು ಇನ್ಕ್ರೀಸ್ ಮಾಡ್ತೀರೋ ಅಷ್ಟು ಲೈಟಾಗಿ ಕಾಣಿಸುತ್ತೆ. 70 ಇರೋ 90 ಕೊಟ್ಟರೆ ಇನ್ನೂ ಲೈಟಾಗಿ ಕಾಣಿಸುತ್ತೆ. ಸೊ ಬಟ್ ನಾನು 70 ವ್ಯಾಲ್ಯೂ ಇಟ್ಕೊಂಡು ಮಾಡ್ತಿದ್ದೀನಿ. ಅದಾದಮೇಲೆ ಟೆಕ್ಸ್ಟ್ ಸೈಜ್, ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಸೊ ಟೆಕ್ಸ್ಟ್ ಅಲೈನ್, ಸೊ ಅದು ಕೂಡ ಡಿಫಾಲ್ಟ್ ಆಗಿದೆ, ಅದೇನು ನೀವು ಚೇಂಜಸ್ ಮಾಡೋಕ್ಕಾಗಲ್ಲ.
ಸೊ ಇದು ಇಂಟ್ರಾಡೇಗೆ ಆಯಿತು. ಓಕೆ, ಅಂದರೆ ದಿನದ ಲೆವೆಲ್ಸ್ ಇದು. ನೋಡಿ ಇಲ್ಲಿ ಟೈಮ್ ಫ್ರೇಮ್ ಡೇ ಅಂತ ಇದೆ ಅದು. ಸೊ ಅದಾದಮೇಲೆ SR level 2, ಇಲ್ಲೂ ಕೂಡ ಎಲ್ಲ ಆಪ್ಷನ್ನು ಸೇಮ್. ನಿಮ್ಗೆ ಯಾವ ಕಲರ್ ಬೇಕು, ಏನು ಬೇಕು ಎಲ್ಲನೂ ಮಾಡ್ಬೋದು. ಮಿಕ್ಕಿದ್ದು ನಾನು ಮೇಲೆ ಏನು ಹೇಳಿದ್ನಲ್ವ ಅದೆಲ್ಲ ಸೇಮ್ ಆಪ್ಷನ್. ಬಟ್ ಇಲ್ಲಿ ನಾನು ಟೈಮ್ ಫ್ರೇಮ್ ವೀಕ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ನಿಮಗೆ ಗೊತ್ತಿದೆ ಅಲ್ವಾ, ನಾವು ಡೈಲಿ, ವೀಕ್ಲಿ, ಮಂತ್ಲಿ ಇಷ್ಟು ಲೆವೆಲ್ ಕೂಡ ಯೂಸ್ ಮಾಡಿ ನಾವು ಟ್ರೇಡ್ ಮಾಡ್ತೀವಿ ಇಂಟ್ರಾಡೇನ ಅಲ್ವಾ. ನಿಫ್ಟಿಯಲ್ಲಾಗಿದ್ರೂ ಆಗಿರ್ಬೋದು ಅಥವಾ ಈಕ್ವಿಟಿಯಲ್ಲಾದರೂ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ಟೈಮ್ ಫ್ರೇಮ್ 2ನಲ್ಲಿ ವೀಕ್ ಅಂತ ಮಾಡಿದ್ದೀನಿ. ಓಕೆ, ಸೊ ಇದು SR level 2. ಹಾಗೆ ಡೇಟಾ ಕೂಡ ಸೇಮ್. ನಿಮಗೆ ಲಾಸ್ಟ್ 2 ವೀಕ್ಸ್ದು ನೋಡಬೇಕು ಅಂದರೆ ಇದನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಇಲ್ಲ ಎಷ್ಟು ದಿನದ ಬೇಕು, ಎಷ್ಟು ವೀಕ್ದು ಬೇಕು, ನೀವು ಇಲ್ಲಿ ಇನ್ಕ್ರೀಸ್ ಮಾಡಿಕೊಂಡು ನೋಡ್ಬೋದು. ಓಕೆ, ಸೊ ಅದಾದಮೇಲೆ ನೆಕ್ಸ್ಟು ಇದೆಲ್ಲ ಸೇಮ್ ಆಪ್ಷನ್. ಸೊ ಅಲ್ಲಿ ಮೇಲೆ ಏನು ಹೇಳಿದ್ದೀನಿ ಅದೇ ಥರನೇ ನಿಮಗೆ ಥಿಕ್ನೆಸ್ ಜಾಸ್ತಿ ಬೇಕಾ ನೋಡಿ, ಇಲ್ಲಿ ಈ ಡಾಟೆಡ್ ಲೈನ್ ಕಾಣ್ತಾ ಇದೆ ಅಲ್ವಾ, ಇದರ ಥಿಕ್ನೆಸ್ ಸ್ವಲ್ಪ ಕಡಿಮೆ ಇದೆ. ಸೊ ಅಂದರೆ ತುಂಬ ಲೈಟಾಗಿ ಕಾಣಿಸ್ತದೆ ಈ ಡಾಟೆಡ್ ಲೈನ್ಸ್. ಇದು ವೀಕ್ಲಿ ಲೈನ್ಸ್, ಇದ್ರ ಒಳಗಡೆ ನೋಡಿ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದರ ಥಿಕ್ನೆಸ್ ಜಾಸ್ತಿ ಮಾಡಬೇಕು ಅಂತಂದರೆ ಸೊ ನೀವು ಇದನ್ನು ಇನ್ಕ್ರೀಸ್ ಮಾಡಿ, ಲೈನ್ ಬಿಡುತ್ತನ್ನ ಇನ್ಕ್ರೀಸ್ ಮಾಡಿ. ನೋಡಿ ಈಗ ಆ ಲೈನ್ ನೋಡಿ ಇನ್ನೊಂದು ಸ್ವಲ್ಪ ದಪ್ಪ ಕಾಣಿಸುತ್ತೆ. ಸೊ ಇಲ್ಲಿ ನೋಡಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೋಡಿ, ಚೇಂಜ್ ಆಯಿತು, ಸ್ವಲ್ಪ ಹೈಲೈಟ್ ಆಗಿ ಕಾಣಿಸ್ತು. ಇನ್ನೂ ದಪ್ಪ ಬೇಕಾ 3 ಅಂತ ಮಾಡಿ. ಸೊ ಈ ಥರ. ಓಕೆ, ಸೊ ಅದಾದಮೇಲೆ SR level 3 ನೋಡಿ, ಇದು ನಮ್ಮ ಹೊಸ ಅಪ್ಡೇಟಲ್ಲಿ ಅಂದರೆ ಹೊಸ ಅಪ್ಡೇಟೆಡ್ SR ಲೆವೆಲಲ್ಲಿ ಇದನ್ನು ಆ್ಯಡ್ ಮಾಡಿದ್ದೀವಿ. ಮೊದಲೇ 1 2 ಇತ್ತು. ಮಂತ್ಲಿ ಲೆವೆಲ್ ಬೇಕು ಅಂದರೆ ಇದೇ SR ಲೆವೆಲ್ನ ಇನ್ನೊಂದು ಸಾರಿ ಆ್ಯಡ್ ಮಾಡ್ಕೋಬೇಕಿತ್ತು. ಅಂದರೆ ನಮಗೆ ಟ್ರೇಡಿಂಗ್ ವ್ಯೂವಲ್ಲಿ ಇಂಡಿಕೇಟರ್ ಕೊಡೋದು ಎರಡೇ ಇಂಡಿಕೇಟರ್ ಫ್ರೀ ಆಗಿ. ಸೊ ಅದ್ರ ಜೊತೆ ಎರಡು ಇದನ್ನು ಯೂಸ್ ಮಾಡಿಕೊಂಡ್ರೆ ಇನ್ನೊಂದು ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈ ಒಂದು ಆಪ್ಷನ್ನ ನಾವಿಲ್ಲಿ ತಂದಿದ್ದೀವಿ. ಓಕೆ, ಸೊ ಈಗ ಇಲ್ಲಿ ನಿಮಗೆ ಸೊ ಇಲ್ಲಿ ಟೈಮ್ ಫ್ರೇಮ್ ಬಂದು ಮಂತ್ಲಿ ಅಂತ ಹಾಕಿದ್ದೀನಿ. ಸೊ ನಮಗೆ ಎಷ್ಟು ಮಂತದ್ದು ಬೇಕೋ ಅಥವಾ ಯಾವ ಥರ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಈಗ ಡಿಫಾಲ್ಟ್ ಆಗಿ ಮಂತ್ ಅಂತ ಇದೆ. ಮಿಕ್ಕಿದ ಆಪ್ಷನ್ ಎಲ್ಲ ಕೂಡ ಸೇಮ್. ನಿಮ್ಗೆ ಇಲ್ಲಿ ಯಾವ ಕಲರ್ ಬೇಕು, ಇದು ಮಂತ್ಲಿ ಲೆವೆಲ್ಲೇ ಇದು. ಓಕೆ, ಆಲ್ರೆಡಿ ನಮಗೆ ನಿಫ್ಟಿ ಮಂತ್ಲಿ ಲೆವೆಲ್ಸ್ ಹತ್ರ ಇದೆ. ಇವತ್ತು ಬಂದು 15ನೇ ತಾರೀಕು ಸೋಮವಾರ ಅಲ್ವಾ. ಈ ಮಂತ್ಲಿ ಲೆವೆಲ್ಸ್ ಇದು ಬೇಕಾದ್ರೆ ನೋಡಿ ನಾನು ಕಲರ್ ಚೇಂಜ್ ಮಾಡ್ತೀನಿ. ಇದನ್ನು ನಾನು ಈಗ ಯೆಲ್ಲೋ ಕಲರ್ ಅಂತ ಕೊಡ್ತೀನಿ. ನೋಡಿ ಈ ರೆಡ್ ಲೈನ್, ಈ ರೆಡ್ ಝೋನ್ ಕಲರ್ ಚೇಂಜ್ ಆಗುತ್ತೆ ನೋಡಿ, ಚೇಂಜ್ ಆಯಿತು. ಸೊ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಚೇಂಜ್ ಮಾಡ್ಕೋಬೋದು. ಓಕೆ, ಸೊ ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಹಾಕ್ಕೊಂಡ್ರೆ ಮುಗೀತು ಅಷ್ಟೇ. ಸೊ ಅದಾದಮೇಲೆ ಓಕೆ ಅಂತ ಕೊಡ್ತೀನಿ. ಸೊ ನಿಮಗೆ SR level ಕಂಪ್ಲೀಟಾಗಿ ಈ ಥರ ಸೆಟಪ್ ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಹಿಂದಿಂದ ಇಲ್ಲೇನು ಕಾಣಿಸ್ತಾ ಇದೆ, ಇದು complete monthly levels, every month once generate ಆಗುತ್ತೆ. ಸೊ ಅದೇ ಥರ ಈ ಇಂಟ್ರಾಡೇ ಲೆವೆಲ್ಸ್ ಸೊ ದಿನಕ್ಕೆ ಒಂದು ಸಾರಿ ಜನ್ರೇಟ್ ಆಗುತ್ತೆ. ವೀಕ್ಲಿ ಲೆವೆಲ್ಸ್ ಪ್ರತಿ ವಾರ ಒಂದು ಸಾರಿ ಜನ್ರೇಟ್ ಆಗುತ್ತೆ. ಈ ಎಲ್ಲ ಲೆವೆಲ್ಗಳು ಒಂದು ಸಾರಿ ಕ್ರಿಯೇಟ್ ಆಯಿತು ಅಂದರೆ ಅದು ಚೇಂಜ್ ಆಗಲ್ಲ. ನೀವು ಯಾವುದೇ ವ್ಯಾಲ್ಯೂ ಚೇಂಜ್ ಮಾಡಿದ್ರು ಕೂಡ ಚೇಂಜ್ ಆಗಲ್ಲ. ಸೊ ಇದಿಷ್ಟು SR level ಹೊಸದಾಗಿ ಏನು ನೀವು ಆ್ಯಡ್ ಮಾಡ್ಕೊತಾ ಇದ್ದೀರಾ ಅಂದರೆ ಸೊ ಈ ಥರ. ಓಕೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಸೊ ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಅದಾದಮೇಲೆ ಈ ಹೊಸ ವರ್ಷನಲ್ಲಿ ಏನೇನು ಚೇಂಜಸ್ ಆಗಿದೆ ಅಂದರೆ, ಈ ಹೊಸ ವರ್ಷನಲ್ಲಿ ನೀವು ಬೇಕಾದರೆ ಬ್ಯಾಕ್ ಟೆಸ್ಟ್ ಮಾಡೋಕ್ಕೆ 50 ದಿನದ್ದು ಬೇಕಾದರೂ ಕೊಡ್ಬೋದು. ಇಲ್ಲಿ 50 ಅಂತ ಕೊಟ್ಟರೆ ಎಷ್ಟು ದಿನದ ಬೇಕಾದರೂ ನೀವು ಬ್ಯಾಕ್ ಟೆಸ್ಟ್ ಮಾಡ್ಕೊಂಡು ಚೆಕ್ ಮಾಡ್ಬೋದು. ಅಥವಾ ನೀವು ಒಂದು 30 ತಿಂಗಳು 30 ವಾರದ ನೀವು ಬ್ಯಾಕ್ ಟೆಸ್ಟ್ ಮಾಡಬೇಕು ಅಂದರೆ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ ಇದನ್ನು ಬೇಕಾದರೂ ಕೊಡ್ಬೋದು. ಅಥವಾ ನೀವು ಒಂದು 30 ತಿಂಗಳದ್ದು ಬೇಕು ಅಂತಂದರೆ ಇದನ್ನು ಬೇಕಾದರೂ ಕೊಡ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಆ ಆಪ್ಷನ್ನ ನಾವಿಲ್ಲಿ ಈ ಹೊಸ ವರ್ಷನಲ್ಲಿ ಅಪ್ಡೇಟ್ ಮಾಡಿದ್ದೀವಿ. ಸೊ ಅದಾದಮೇಲೆ ಇದಿಷ್ಟ ಆಯ್ತಲ್ವ. ಅದಾದಮೇಲೆ ಆಗಲೇ ಹೇಳಿದೆ ನಾನು ನಿಮಗೆ SR level 3 ಕೂಡ ಅಪ್ಡೇಟ್ ಮಾಡಿದ್ದೀವಿ, 2 ಪಾಯಿಂಟ್ ಆಯಿತು. ಓಕೆ, ಸೊ ಅದಾದಮೇಲೆ ನಿಮ್ಗೆ ಇಲ್ಲಿ ನೋಡಿ ಇಂಡಿಯಾ ವಿಕ್ಸ್ ಎಷ್ಟು ಟ್ರೇಡ್ ಆಗ್ತಿದೆ ಅನ್ನೋದು ಇಲ್ಲಿ ನಿಮಗೆ ಲೈವಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಇಂಡಿಯಾ ವಿಕ್ಸ್ ಏನಾದರೂ ಅಂದರೆ ಏನು ಚೇಂಜಸ್ ಆಗ್ತಾಯಿದೆ ಅದು ಕಾಣಿಸುತ್ತೆ ನಿಮಗೆ. ಇಂಡಿಯಾ ವಿಕ್ಸ್ ಹೆಲ್ಪ್ ಆಗುತ್ತೆ. ಅದ್ರ ಬಗ್ಗೆ ಕಾನ್ಸೆಪ್ಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಂತ ಅಂದ್ಕೊಂಡಿರ್ತೀನಿ, ಗೊತ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಸೊ ಅದು ನಿಮಗೆ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಅದಾದಮೇಲೆ ನಿಮ್ಗೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ರೇಂಜ್ ಬಿಡುತ್ತೆ ಅಂತ ಇದೆ. ರೇಂಜ್ ಬಿಡುತ್ತಂದರೆ ಈ ಜಾಗದಿಂದ ಈ ಜಾಗಕ್ಕೆ ಎಷ್ಟು ರೇಂಜ್ ಇದೆ ಅಂತ ನಮಗೆ ಹೇಳುತ್ತೆ. ಅಂದರೆ ಸೊ ನಮಗಿಲ್ಲಿ 0.69% ಇದೆ ಡೈಲಿ ರೇಂಜ್ ಬಿಡುತ್ತೆ. ಸೊ ಇದು ಅಂದರೆ ದಿನದ ರೇಂಜ್ ಬಿಡುತ್ತೆ ಹೇಳುತ್ತೆ, ಇದು ಮಂತ್ಲಿದಲ್ಲ. ಓಕೆ, ನಾವು ಯಾಕೆಂದರೆ ಇಂಟ್ರಾಡೇ ಮಾಡ್ತಿದ್ದೀವಲ್ವಾ. ಸೊ ಇದು ನಮ್ಗೆ ಏನು ಹೇಳುತ್ತೆ ಅಂದರೆ ನಿಫ್ಟಿಯಲ್ಲಿ ನಾನು ನಾರ್ಮಲ್ ಟ್ರೇಡ್ ಮಾಡ್ಬೋದಾ ಅಥವಾ ಸೈಡ್ ವೇಸ್ ಹೋಗುತ್ತಾ ಅನ್ನೋದು ಹೇಳುತ್ತೆ ನಿಮಗೆ. ಅಬೋವ್ 80 ಅಂದರೆ 0.80 ಪ್ಲಸ್ ಇತ್ತು ಅಂತ ಅಂದರೆ ಸೊ ನಾನು ಇಂಟ್ರಾಡೇಗೆ ಹೋಗ್ಬೋದು, ಮಾರ್ಕೆಟ್ ಒಂದು ರೇಂಜ್ಗೆ ಮೂವ್ಮೆಂಟ್ ಆಗುತ್ತೆ ಅಂತ ಹೇಳುತ್ತೆ. ಅಥವಾ ನಿಮಗೆ ಅಬೋವ್ 1.5 ಪ್ಲಸ್ ಪರ್ಸೆಂಟೇಜ್ ಅಂದರೆ 1.5 ಪರ್ಸೆಂಟೇಜ್ಗಿಂತ ಜಾಸ್ತಿ ಇತ್ತು ಅಂತ ಅಂದರೆ ನಿಮಗೆ ಮಾರ್ಕೆಟ್ ಹೈ ವಾಲಟೈಲ್ ಆಗುತ್ತೆ, ಒಳ್ಳೆ ಮೂವ್ಮೆಂಟ್ ಹೋಗುತ್ತೆ ಅಂತ ಹೇಳುತ್ತೆ ಅಲ್ವಾ. ಸೊ ಇದು ಓಕೆ ರೇಂಜ್ ಬಿಡುತ್ತೆ ಅಂತಂದರೆ. ಅದೇ ಥರ ಇಲ್ಲಿ ಪ್ರೈಸ್ ನಿಯರ್ ಎಮ್ ರೆಸಿಸ್ಟೆನ್ಸ್ ಅಂತ ಇದೆ. ಅಂದರೆ ಈ ಪ್ರೈಸ್ ಏನಿದೆ ನಮಗೆ ಮೇನ್ ಝೋನ್ ಯಾವುದಿದೆ ಅಂದರೆ ಇಲ್ಲಿ ಮಂತ್ಲಿ ರೆಸಿಸ್ಟೆನ್ಸ್ ಇದೆ ಇಲ್ಲಿ ಹತ್ತಿರದಲ್ಲಿ, ಸೊ ಅದರ ಹತ್ತಿರದಲ್ಲಿದೆ ಅಂತ ಹೇಳುತ್ತೆ. ಅದೇ ನಮಗೆ ಈಗ ವೀಕ್ಲಿ ಲೆವೆಲ್ಸ್ ಹತ್ರ ಬಂತು ಅಂದರೆ ವೀಕ್ಲಿ ಮೇನ್ ಝೋನ್ ಮಾತ್ರ ತಗೊಳುತ್ತೆ. ಸೊ ಈ ಝೋನ್ಗಳು, ಈ ಮಧ್ಯದ ಝೋನ್ನ ಅದು ಅಂದರೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲ್ಲ, ಯಾಕಂದರೆ ಅದಲ್ಲಿ ಬರ್ತಾ ಹೋಗ್ತಾ ಇರುತ್ತೆ. ಸೊ ಅಂದರೆ ಇದು ರಿವರ್ಸಲ್ ಝೋನ್ ಅಲ್ವಾ ನಮಗೆ. ಸೊ ರಿವರ್ಸಲ್ ಝೋನ್ ಅಥವಾ ಕೆಳಗಡೆ ಈ ಥರ ರಿವರ್ಸಲ್ ಝೋನ್, ಅದಕ್ಕೋಸ್ಕರ ನಿಮಗೆ ಈ ಥರ ಕಾಣಿಸುತ್ತೆ. So price near M resistance ಅಥವಾ ಪ್ರೈಸ್ ನಿಯರ್ ಡಬ್ಲ್ಯೂ ರೆಸಿಸ್ಟೆನ್ಸ್ ಅಥವಾ ಪ್ರೈಸ್ ನಿಯರ್ ಡಿ ರೆಸಿಸ್ಟೆನ್ಸ್ ಅಂತ ಹೇಳುತ್ತೆ. ಅಂದರೆ ಡೈಲಿ ರೆಸಿಸ್ಟೆನ್ಸ್, ಡಬ್ಲ್ಯೂ ಅಂತಂದರೆ ವೀಕ್ಲಿ ರೆಸಿಸ್ಟೆನ್ಸ್, ಎಮ್ ಅಂತಂದರೆ ಮಂತ್ಲಿ ರೆಸಿಸ್ಟೆನ್ಸ್ ಅಂತ. ಸೊ ಇದಿಷ್ಟು SR level settings ಹಾಗೆ ಈ SR level ಹೊಸ ವರ್ಷನಲ್ಲಿ ಅಪ್ಡೇಟ್ ಆಗಿರುವಂಥ ವಿಷಯ. ಓಕೆ, ನೀವೇನಾದರೂ ಹೊಸದಾಗಿ ಆ್ಯಡ್ ಮಾಡ್ತಿದ್ದೀರಾ ಅಂದರೆ ನಿಮಗೂ ಗೊತ್ತಾಯಿತು ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಇದ್ರ ಬಗ್ಗೆ ನಿಮಗೆ ಡಿಟೇಲ್ ಆಗಿ ಇದ್ರ ರೂಲ್ಸ್ ಏನು, ಹೆಂಗೆ ಟ್ರೇಡ್ ಮಾಡಬೇಕು, ಹಾಗೆ ಯಾವ್ಯಾವ ಲೆವೆಲ್ಸ್ ಹತ್ರ ಏನೇನು ಬಂದರೆ ಏನೇನು ಮಾಡಬೇಕು ಅವೆಲ್ಲ ಕೂಡ ನಿಮಗೆ SR level full course part 1 ಮತ್ತು ಪಾರ್ಟ್ 2ನಲ್ಲಿ ಹೇಳಿದ್ದೀನಿ. ಸೊ ನೀವೇನಾದರೂ ನೋಡಬೇಕು ಅಂತ ಅಂದರೆ ಸೊ ನನ್ನ ಚಾನಲ್ ಪ್ಲೇಲಿಸ್ಟಲ್ಲಿ ಹೋದರೆ ಅಲ್ಲಿ SR level course ಅಂತ ಇದೆ. ಸೊ ಅದಕ್ಕೆ ಹೋದರೆ ನಿಮಗೆ ಡಿಟೇಲ್ ಆಗಿ ಕಾಣಿಸುತ್ತೆ. ಓಕೆ, ಸೊ ನೀವು ಹೋಗಿ ನೋಡ್ಬೋದು. ಬೇಕಾದರೆ ಇಲ್ಲಿ ಕಾಣಿಸ್ತೀನಿ ನೋಡಿ. ಇಲ್ಲಿ ಪ್ಲೇಲಿಸ್ಟಲ್ಲಿ ಹೋದರೆ ಸೊ ನಿಮಗೆ ಇಲ್ಲಿ ಎಲ್ಲ ವೀಡಿಯೋಗಳು ನೋಡಿ, ಇಲ್ಲಿ SR level course ಅಂತ ಇದೆ. ಇದು ಎರಡು ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ SR level ಏನು, ಅದು ಹೆಂಗೆ ವರ್ಕ್ ಆಗುತ್ತೆ ಎಲ್ಲ ಹೇಳಿದ್ದೀನಿ. ಸೊ ಅದಾದಮೇಲೆ ನೀವೇನಾದರೂ ಹೊಸದಾಗಿ ಮಾರ್ಕೆಟ್ ನೋಡ್ತಿದ್ದೀರಾ ಅಂತಂದರೆ ಇಲ್ಲಿ Zero to Advance ಅಂತ ಇದೆ. ಸೊ ಇದನ್ನು ಕಂಪ್ಲೀಟಾಗಿ ನೋಡಿ, ಇನ್ನೂ ಸಾಕಷ್ಟು ವೀಡಿಯೋ ಬರ್ತಾ ಹೋಗುತ್ತೆ. ಅಂದರೆ ನಿಮಗೆ ಮಾರ್ಕೆಟಲ್ಲಿ ಝೀರೋ ನಾಲೆಜಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ನೀವು ಕಲ್ತ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಇಲಿಯಟ್ ವೇವ್ ಥಿಯರಿ ಬಗ್ಗೆ ಕಲಿಬೇಕು ಅಂತಂದರೆ ಸೊ ಇಲ್ಲಿದೆ, ಇಲ್ಲೂ ಕೂಡ ನೀವು ಕಲ್ತ್ಕೋಬೋದು. ಸೊ ಅದೇ ಥರ ಇಲ್ಲಿ ಆಪ್ಷನ್ ಬಗ್ಗೆ ಸಾಕಷ್ಟು ವೀಡಿಯೋಸ್ ಇನ್ನು ಬರ್ತಾ ಹೋಗುತ್ತೆ. ಹಾಗೆ ನಾನು ಒಂದು ಅರ್ಥ ಮಾಡ್ಕೊಂಬಿಡಿ, ನಾನು ಯಾವುದೇ ರೀತಿ ಪೇಯ್ಡ್ ಕೋರ್ಸ್ ಮಾಡಲ್ಲ, ಹಾಗೆ ಯಾವುದೇ ರೀತಿ ನಿಮಗೆ ಟಿಪ್ಸ್ ಕೊಡಲ್ಲ. ಈಗ SR level ತೊಗೊಂಡಿರೋ SR level ಗ್ರೂಪಲ್ಲಿ ಕೂಡ ನಾನು ಯಾವುದೇ ರೀತಿ ಟಿಪ್ಸ್ ಕೊಡಲ್ಲ. ಸೊ ಪ್ರತಿಯೊಂದು ಕಲಿಯೋಕ್ಕೆ ಏನೇನು ಬೇಕೋ ಸೊ ಅವೆಲ್ಲ ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಇನ್ಫಾರ್ಮೇಷನ್ಗಳು ನಿಮಗೆ ಗೊತ್ತಿರಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನೀವು ಹೊಸದಾಗಿ ನೋಡ್ತಾ ಇದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys. ಏನಾದರೂ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತಂದರೆ ಈ ಒಂದು ನಂಬರ್ ಏನಿದೆಯಲ್ವಾ, ಇಲ್ಲಿ ನೀವು ವಾಟ್ಸಪ್ ಮೆಸೇಜ್ ಮಾಡಿ. ಓಕೆ, ಇದಕ್ಕೆ ನೀವು ಸೊ ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ನಾನು ಯಾರಿಗೂ ಕೂಡ ಯಾವುದೇ ರೀತಿ ನಿಮ್ಮನ್ನು ನಾನು ಕಾಂಟ್ಯಾಕ್ಟ್ ಮಾಡಲ್ಲ. ನೀವೇನಾದರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಿ ಅಂದರೆ ನಿಮಗೆ ರಿಪ್ಲೈ ಮಾಡ್ತೀನಿ ಅಷ್ಟೇ. ನನ್ನ ಚಾನಲಿಂದ ಟಿಪ್ಸ್ ಕೊಡಲ್ಲ. ಯಾರಾದರೂ ಟಿಪ್ಸ್ ಕೊಡ್ತೀನಿ Wavetraderkannada ಅಂತ ಹೇಳಿದ್ರೆ ಸೊ ನೀವು ಅದು ನಾನಲ್ಲ ಅಂತ ಅಂದ್ಕೊಳ್ಳಿ. ಸೊ ನಾನು ಯಾರಿಗೂ ಟಿಪ್ಸ್ ಕೊಡಲ್ಲ, ಅಕೌಂಟ್ ಹ್ಯಾಂಡ್ಲಿಂಗ್ ಮಾಡಲ್ಲ. ಸೊ ಅದೇ ಥರ ನಿಮಗೆ ಯಾವುದೇ ರೀತಿ ಇದನ್ನು ಕೊಡಲ್ಲ, ಗೈಡ್ ಅಂದರೆ ಟಿಪ್ಸ್ ಥರ ಏನು ಸ್ಟಾಕ್ ಮಾರ್ಕೆಟಲ್ಲಿ ಶೇರ್ ಮಾಡಲ್ಲ. ಕಲಿಯೋಕೆ ಏನು ಬೇಕೋ ಅದನ್ನು ಕಂಪ್ಲೀಟಾಗಿ ಹೆಲ್ಪ್ ಮಾಡ್ತೀನಿ. ಓಕೆ, ಸೊ ಬಾಯ್ ಎಲ್ರಿಗೂ.